Welcome back to my channel. ಈ ದಿನ ತುಂಬ ವಿಶೇಷವಾದ ಒಂದು ಪರಿಹಾರದ ಬಗ್ಗೆ ನಾವೆಲ್ಲರೂ ತಿಳ್ಕೊಳ್ಳೋಣ ಸ್ನೇಹಿತರೆ. ತುಂಬ ಜನಕ್ಕೆ ನಮಗೆ ನಮ್ಮ ಮನೆಯಲ್ಲಿ ಯಜಮಾನ ನಮ್ಮ ಕಡೆಯಿಂದ ದೂರ ಆಗಿದ್ದಾನೆ, ನಾವು ತವ್ರ ಮನೆಯಲ್ಲೇ ಉಳ್ಕೊಂಡಿದ್ದೀವಿ, ನಾನು ನನ್ನ ಮಕ್ಕಳನ್ನ ನಾನೇ ನೋಡ್ಕೊಳ್ತಾ ಇದ್ದೀನಿ, ಅವರು ಬಂದು ಜವಾಬ್ದಾರಿ ವಹಿಸ್ಕೊಳ್ಬೇಕು ಅಂತಂದ್ಬಿಟ್ಟು ತುಂಬ ಜನ ಪಾಪ ಅವ್ರ ನೋವನ್ನು ಕಮೆಂಟ್ ಮುಖಾಂತರ ತಿಳಿಸ್ಕೊಡ್ತಾ ಇದ್ದಾರೆ. ಹಾಗೂ ನಮ್ಮ ಸ್ನೇಹಿತರೇ ಆಗಿರುವಂಥವರು ಕಾಸು ಇಸ್ಕೊಂಡ್ಬಿಟ್ಟು ಈಗ ಕೇಳಿದ್ರೆ ಕೊಡ್ತಾ ಇಲ್ಲ, ತುಂಬ ಪ್ರಾಬ್ಲಮಲ್ಲಿದ್ದೀವಿ, ಹಣಕಾಸಿನ ಸಮಸ್ಯೆ, ತುಂಬ ಕಷ್ಟದಲ್ಲಿದ್ದೀವಿ. ಈ ರೀತಿ ಸ್ನೇಹಿತರೆ ಯಾವ ತೊಂದರೆ ಕಷ್ಟ ಏನೇ ಇರಬಹುದು, ಅದಕ್ಕೆಲ್ಲನೂ ಒಂದೊಂದು ಪರಿಹಾರ ಅಂತ ಇದ್ದೇ ಇರುತ್ತೆ. ಅದನ್ನು ನಾವು ಕ್ಲೀನಾಗಿ ಯಾವಾಗ್ಲೂ ಮಾಡ್ಕೊಳ್ತಾ ಹೋಗ್ತಾ ಇದ್ದರೆ ಅದರ ರಿಸಲ್ಟ್ ತುಂಬ ಚೆನ್ನಾಗಿರುತ್ತೆ. ತಪ್ಪದೆ ಸಾಕಷ್ಟು ಜನ ನಿನ್ನೆ ಎಲ್ಲ ಪಂಚಮಿ ಪೂಜೆ ಮಾಡ್ಕೊಳ್ಳೋದಕ್ಕೆ ನಾವು ಆಗಲಿಲ್ಲ, ಮತ್ತು ಬೇರೆ ಪರಿಹಾರಗಳು ಯಾವುದಾದ್ರೂ ಇದ್ದರೂ ಕೂಡ ನಮಗೆ ತಿಳಿಸ್ಕೊಡಿ ಅಂತ ಹೇಳಿದ್ದಾರೆ. ಕಾರಣಾಂತರಗಳಿಂದ ಮಾಡ್ಕೊಳ್ಳೋದಕ್ಕಾಗಿರಲ್ಲ, ಆದರೆ ಈ ಪರಿಹಾರ ಬಂದು ಸ್ನೇಹಿತರೆ ನೀವು ನಂಬಿಕೆ ಇಟ್ಟು ಮಾಡ್ಕೊಳ್ಳೋದ್ರಿಂದ ಅದರ ರಿಸಲ್ಟು ನಿಮಗೂ ಗೊತ್ತಾಗುತ್ತೆ. ಒಂದು ನೀರು ಅನ್ನೋದು ನಮಗೆ ಎಷ್ಟು ಕಷ್ಟಗಳನ್ನು ತೊಲಗಾಕೋದಕ್ಕೆ ಸಹಾಯ ಮಾಡುತ್ತೆ ಅಂದರೆ, ನೀವು ಗಾಜಿನ ಲೋಟ ಇದ್ದರೆ ತುಂಬ ಶಕ್ತಿ ಕೊಡುತ್ತೆ, ತುಂಬ ವಿಶೇಷವಾಗಿರುತ್ತೆ ಸ್ನೇಹಿತರೆ. ಗಾಜಿನ ಲೋಟದಲ್ಲಿ ನೀರು ತುಂಬ ತುಂಬಿಸ್ಕೊಳ್ಳಿ, ಚೆಲ್ಲೋಗೋ ಥರ ಅಲ್ಲ, ಆ ಥರ ತುಂಬಿಸ್ಕೊಂಡ್ಬಿಟ್ಟು ಕೈಯಲ್ಲಿ ಇಟ್ಕೊಂಡು ಸ್ನೇಹಿತರೆ ಯಾವಾಗಲೂ ಅಷ್ಟೇ ನೀವು ಪರೀಕ್ಷೆ ಮಾಡಬಹುದು. ನಿಮ್ಗೆ ಹಠಾತ್ತಾಗಿ ಏನಾದರೂ ಹೊಟ್ಟೆ ನೋವು ಬಂದರೆ, ಕೈ ಕಾಲು ನೋವುಗಳು ಬಂದರೆ, ತುಂಬ ನಮಗೆ ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಬ್ಯಾಕ್ ಪೇಯ್ನ್ ಬಂದಿದೆ, ತುಂಬ ಕಷ್ಟಗಳು ಪಡ್ತಾ ಇದ್ದೀವಿ, ಹಣಕಾಸಿನ ಸಮಸ್ಯೆ ತುಂಬ ಆಗಿದೆ, ಮನೆಯಲ್ಲಿ ತುಂಬ ಕಿರಿಕಿರಿ ನೋವು ಪಡ್ತಾ ಇದ್ದೀವಿ, ಮನೆಯಲ್ಲೇ ಗೊತ್ತಾಗಲ್ಲ, ಒಬ್ಬರು ಕಷ್ಟ ಕೊಡ್ತಾ ಇದ್ದರೆ ಇನ್ನೊಬ್ರಿಗೆ ಸ್ನೇಹಿತರೆ, ಆದರೆ ಅವರು ಶೇರ್ ಮಾಡ್ಕೊಳ್ಳೋದಕ್ಕೂ ಆಗಲ್ಲ. ಆ ರೀತಿ ನಾವು ಒಳಗೊಳಗೆ ನೋವು ಪಡ್ತಾ ಇದ್ದೀವಿ, ಕಿರಿಕಿರಿ ಪಡ್ತಾ ಇದ್ದೀವಿ ಅನ್ನೋರು. ಹಾಗೆ ಎಲ್ಲಾದರೂ ಕೆಲಸದ ಜಾಗದಲ್ಲಿ ಸ್ನೇಹಿತರೆ, ಅಕ್ಕಪಕ್ಕದಲ್ಲಿ ಕೊಲೀಗ್ಸ್ ನಮಗೆ ತುಂಬ ಪ್ರಾಬ್ಲಮ್ಸ್ ಕೊಡ್ತಾ ಇದ್ದಾರೆ, ನಮ್ಮ ಮೇಲಾಧಿಕಾರಿಗಳು ಕಷ್ಟ ಕೊಡ್ತಾ ಇದ್ದಾರೆ. ಈ ರೀತಿ ಸ್ನೇಹಿತರೆ ನೀವು ಕೆಲಸದ ಮೇಲೆ ಇರಬಹುದು, ಮನೆಯಲ್ಲೇ ಇರಬಹುದು, ಈ ಹಣಕಾಸಿನ ಸಮಸ್ಯೆ ಅಥವಾ ಸಂಬಂಧಿಕರಿಂದ ಯಾವ ಒಂದು ತೊಂದರೆಗಳು ಪಡ್ತಾ ಇದ್ರೂ 5 ನಿಮಿಷ ನೀವು ಸ್ನೇಹಿತರೆ ಸಮಯ ಮಾಡ್ಕೊಳ್ಳಿ, ನಿಮಗೋಸ್ಕರ ನೀವು ಸಮಯ ಮಾಡಿಕೊಂಡು ಲೋಟದ ತುಂಬ ನೀರು ತುಂಬಿಸ್ಕೊಂಡ್ಬಿಟ್ಟು ನಿಮ್ಮ ಏನು ಕಷ್ಟಪಡ್ತಾ ಇರ್ತೀರ ನೋಡಿ ಮನಸ್ಸಲ್ಲಿ, ಅದನ್ನೆಲ್ಲ ಸುಮ್ಮನೆ ಹಾಗೇ ಕಣ್ಣು ಮುಚ್ಕೊಂಡು ಅಂದ್ಕೊಳ್ತಾ ಆಮೇಲೆ ನೋಡಿ, ಓಂ ಸಮಯ ಸಂಕೇತಾಯೇ ನಮಃ. ಈ ಒಂದು ನಾಮ ಬಂದು ವಾರಾಹಿ ದೇವಿಯ ನಾಮ ಸ್ನೇಹಿತರೆ. ವಾರಾಹಿ ದೇವಿ ಬಂದು ನಾವು ನಿಂತ ಜಾಗದಲ್ಲೇ ನಂಬಿಕೆ ಇಟ್ಟು ಆ ತಾಯಿ ಮೇಲೆ ಕೇಳಿಕೊಂಡ್ರೆ ಕ್ಷಣ ಮಾತ್ರದಲ್ಲೇ ಆ ತಾಯಿ ನೆರವೇರಿಸ್ತಾಳೆ, ದಾರಿ ತೋರಿಸ್ತಾಳೆ ಸ್ನೇಹಿತರೆ. ನಮಗೆ ವರ ಅಂತ ಕೊಡೋದು ಯಾವ ರೀತಿನಲ್ಲಿ, ನಮಗೆ ದಾರಿ ಕಾಣಿಸೋದು, ಯಾರಾದರೂ ಬೇರೆ ಮುಖಾಂತರದಲ್ಲಿ ನಮಗೆ ಸಹಾಯ ಮಾಡೋದು, ಯಾವುದೋ ಒಂದು ರೀತಿಯಲ್ಲಿ ನಮಗೆ ಆತ್ಮಸ್ಥೈರ್ಯ ಬರೋದು. ತಪ್ಪದೆ ಈ ಮಂತ್ರನ ಪಠಣೆ ಮಾಡ್ಕೊಳ್ಳಿ. ಕಣ್ಣು ಮುಚ್ಕೊಂಡು ಗ್ಲಾಸ್ ತುಂಬ ನೀವು ನೀರು ತುಂಬಿಸ್ಕೊಂಡಿರ್ತೀರ, ನಿಮ್ಮ ತೊಂದರೆ ಕಿರಿಕಿರಿ ಏನು ಕಷ್ಟಗಳು ಪಡ್ತಾ ಇರ್ತೀರ ಅದನ್ನು ಒಮ್ಮೆ ಅಂದ್ಕೊಳ್ತಾ ಆಮೇಲೆ ಈ ಮಂತ್ರನ ಓಂ ಸಮಯ ಸಂಕೇತಾಯೇ ನಮಃ ಈ ರೀತಿ ಪಠಣೆ ಮಾಡ್ಕೊಳ್ಳಿ. ಎಷ್ಟು ಸಾರಿ ಆಗುತ್ತೋ 5 ನಿಮಿಷದಲ್ಲಿ ನಿಮಗೆ ಎಷ್ಟು ಬಾರಿ ಆಗುತ್ತೋ ಅಷ್ಟು ಬಾರಿ ಪ್ರತಿನಿತ್ಯ ಹೇಳ್ಕೊಳ್ಳಿ. ನಿಮಗೆ ಬೆಳಗ್ಗೆನೇ ಸಮಯ ಆಗಿದೆ ಅಂದರೆ ಬ್ರಷ್ ಮಾಡ್ಕೊಂಡು ಬಂದು ಸ್ನಾನ ಎಲ್ಲ ನಾವು ಮಾಡಿಕೊಂಡು ಈ ರೀತಿ ಮಾಡ್ಕೊಳ್ತೀವಿ ಅನ್ನೋದಾದರೆ ತುಂಬ ಸಂತೋಷ, ಮಾಡ್ಕೊಳ್ಬಹುದು. ಅಥವಾ ಇಲ್ಲ, ನಾವು ಬೇಗ ಕೆಲಸಕ್ಕೆ ಹೋಗಬೇಕು, ಕೆಲಸದ ಒತ್ತಡಗಳು ಜಾಸ್ತಿ ಇದೆ, ನಾವು ಕೆಲಸದ ಮೇಲೆ ಇರುವಾಗ ಮಾಡ್ಕೊಳ್ಬಹುದಾ? ತಪ್ಪದೇ ಮಾಡ್ಕೊಳ್ಬಹುದು. ನಿಮ್ಮ ಹತ್ರ ಅಕಸ್ಮಾತ್ ಅಲ್ಲಿ ಗಾಜಿನ ಲೋಟ ಎಲ್ಲ ಸಿಗೋದಿಲ್ಲ, ವಾಟರ್ ಬಾಟ್ಲ್ ಇರುತ್ತೆ, ವಾಟರ್ ಬಾಟ್ಲಲ್ಲೇ ನೀವು ಈ ಪರಿಹಾರನ ಮಾಡ್ಕೊಳ್ಬಹುದು. ಪ್ರಯಾಣ ಬೆಳೆಸ್ತಾ ಇದ್ದೀರಾ, ಆ ಜಾಗದಲ್ಲೂ ಕೂಡ ನೀವು ಮಾಡ್ಕೊಳ್ಬಹುದು. ಎಲ್ಲಾದರೂ PGಯಲ್ಲಿ, ಹಾಸ್ಪಿಟ್ಲಲ್ಲಿ ಎಲ್ಲಿರ್ತೀರೋ ಸ್ನೇಹಿತರೆ, ಆಗ ನೀವು ನಿಮ್ಮ ಕಷ್ಟಗಳಿಂದ ಪಾರಾಗೋದಕ್ಕೆ ಈ ಪರಿಹಾರನ ಮಾಡ್ಕೊಳ್ಬಹುದು. ಆಮೇಲೆ ಆ ನೀರನ್ನ ಸ್ವಲ್ಪನೂ ಚೆಲ್ಲದೆ ನೀವು ಕುಡಿಬೇಕು. ನೀವು ಎಷ್ಟು ಕುಡಿಯೋಕ್ಕಾಗುತ್ತೋ ಅಷ್ಟು ನೀರು ತುಂಬಿಸ್ಕೊಳ್ಳಿ. ಇಷ್ಟೇ ಸುಲಭವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.